Hi hello good morning, welcome back to my channel Shylu vlog. So ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಮಾಡ್ತಾ ಇದ್ದೀನಿ. ಇವತ್ತು ರಂಜುದು haldi ಇದೆ. ಸೊ ನಾನು ಯೆಲ್ಲೋ ಕಲರ್ ಹಾಕಿ ರೆಡಿ ಆಗಿದ್ದೀನಿ. ಸುನೀಲ್ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದಾರೆ ನೋಡಿ, ಪಂಚೆ ಶರ್ಟು ಎಲ್ಲ ಹಾಕೊಂಡು ತಂಗಿ ಮದುವೆಗೆ, ಸಾರಿ ತಂಗಿ ಹಲ್ದಿಗೆ ರೆಡಿ ಆಗಿರೋದು. ಮದುವೆಗೆ ಅಭಿ ಪಿಕ್ಚರ್ ಬಾಕಿ ಹೇ ಅನ್ನೋಂಗೆ ಮುಂದೆ ತೋರಿಸ್ತೀವಿ ಅಲ್ವಾ. ಸೊ ಇವತ್ತು haldi ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿ, ನಮ್ಮ ಡ್ಯಾಡಿನೂ ಬಂದ್ರು, ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ತುಂಬಾ ಜನ ಕೇಳ್ತಿದ್ರಲ್ವಾ ಕಂಪ್ಲೀಟ್ ವಿಡಿಯೋನ ಮಾಡಿ, ಯಾವಾಗ ಮದ್ವೆ, ಯಾವಾಗ haldi, ಯಾವಾಗ ಅಂತೆಲ್ಲ. ಸೊ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ಹೋಗೋಣ ಬನ್ನಿ ಎಲ್ಲರೂ. ನಮ್ಮ ಮಮ್ಮಿ ನೋಡಿ, ನಾನು ಮಮ್ಮಿ ಇಬ್ರು ಎಲ್ಲೋ ಎಲ್ಲೋ. ನಮ್ಮ ಡ್ಯಾಡಿ ನಮ್ಮ ಡ್ಯಾಡಿ ಶೇವಿಂಗು ಮಾಡಿಸಿಲ್ಲ ತಂಗಿ ಮಗಳು ಮದ್ವೆಗೆ. ಯಾವಾಗ ಮಾಡಿಸ್ತೀರಾ ಡ್ಯಾಡಿ? ಸಾಯಂಕಾಲ. ಈಗ ನಮ್ಮ ಡ್ಯಾಡಿ ಫುಲ್ ಕೆಲಸ, ಸಾಮಾನೆಲ್ಲ ತರಕ್ ಹೋಗ್ಬೇಕು. ಹಾ ಹೋಗು ಮಾ.
ವಿಷು ಫುಡ್ ಹಾಕಿಲ್ವಾ?
ಹಾಕ್ದೆ ಹಾಕ್ದೆ ನಾನೇ.
ಸದ್ಯ
ಸೊ ಹಲ್ದಿಗೆ ನಾವಿಬ್ರು
ನಾನೇ ಪ್ಯೂರ್ haldi ಕರೆಕ್ಟಾಗಿ ಹಾಕೊಂಡ್ರು. ಹಾ
ಹಾ ಸರಿ ಹೋಗೋಣ.
ಹಾ ಓಕೆ. ಅಯ್ಯೋ ಲೈಟ್ ಆಫ್ ಮಾಡು.
ಹೊಸ ಸ್ಲಿಪ್ಪರ್ ಇದೆ, ಪರವಾಗಿಲ್ಲ, ದಿನ ಒಂದೊಂದು ತಗೊಳಕ್ಕಾಗಲ್ಲ. ವಾಚು ಹಾಕ್ಸ್ಕೊಂಡ?
ಮೇಡಮ್ ಹಂಗೆ ಈ ಕಡೆ ನೋಡಿ, ಹಾಗೆ ಇರಿ.
ಹಸಿಗೆ ಕೈ ಮಾಡ್ಬಿಡದ ಜೊತೆಲಿ ಸ್ವಲ್ಪ ಇನ್ನೊಂಚೂರು ತೆಳ ಮಾಡಿ, ತೆಳ ಮಾಡಿ.
Thank you madam.
ಸಣ್ಣ ಮಾಡ್ಕವ, ಸಣ್ಣ ಮಾಡ್ಕವ, ಕೈನ ಸಣ್ಣ ಮಾಡ್ಕೋ.
ಸಣ್ಣ ಮಾಡ್ಕೊ.
ಮತ್ತೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬೇಕಲ್ವಾ?
Madam ಹಂಗೆ ನಾನು ಸ್ವಲ್ಪ ಈ ಕಡೆಗೆ ಮೇಡಮ್, ಇಲ್ಲಿ ಬಟ್ಟೆ ಸರಿ ಮಾಡ್ಕೊಳ್ಳಿ ಒಂದು ಸ್ವಲ್ಪ
ಬಟ್ಟೆ ಎಳೆವ ಶೈಲು.
ಏ ಬುಜ್ಜಿ, ಈ ಕಡೆ ಬಾ, ಈ ಕಡೆ ಬಾ, ಕಂಪ್ನಿ ಸೈಡ್.
ಸೈಡ್ ಬರೋ. Thank you madam.
ಬೇಗ ಬೇಗ ಬಂದ್ ಮಾಡಿ, ಏನ್ ಕಾಂಪಿಟೇಷನ್?
Sir ಆ ಕಡೆಯಿಂದ ಒಂದು ಸ್ವಲ್ಪ ಡೌನ್ ಬರಲಿ, ಈ ಕೈ ನಿಮ್ದು ಸ್ವಲ್ಪ ಡೌನ್ ಬರಲಿ.
ಸೈಡ್ ಬಾ ಪುಟ.
ಲೆಫ್ಟ್ ಡೌನ್ ಬರ್ಲಿ.
ಹಾ ಓಕೆ, ಹಾಗೆ ಇರಲಿ
ಹಚ್ಬಿಡಿ, ಅಕ್ಕಿನೂ ಹಾಕ್ಸ್ಬಿಡು ಒಂದೆರಡು.
ಸರ್. ಇಲ್ಲಿ ಇಲ್ಲಿ ಫೋಕಸ್ ಮಾಡಿ ಸರ್, ಇಲ್ಲಿ ನೋಡಿ ನೀವು ಎರಡು ಕಣ್ಣು ಕ್ರಾಸ್ ಆಗಿದೆ, ಕ್ರಾಸ್ ಆಗ್ಬಿಟ್ಟು ಒಂದ್ ಸೈಡ್ ಹೋಗಿದೆ. ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲಿ ನನ್ ಈ ಕಡೆ ಕೈ ನೋಡಿ.
ಹಾ, ಓಕೆ ಓಕೆ, ಅಲ್ಲೇ ನೋಡ್ತಾರೆ.
ಇಲ್ಲ, ಒಂದ್ ಸೆಕೆಂಡ್ ಕೆಳಗೆ ನೋಡ್ಬಿಡಿ ಸರ್, ಇಲ್ಲ ಅಂದ್ರೆ.
ಇಲ್ಲ, ಅವಳನ್ನೇ ನೋಡಿ, ಇಲ್ಲ ಅಂದ್ರೆ
ಓಕೆ, ಸ್ಮೈಲ್.
ಸಾಕು.
ಹಂಗೆ ರೀ ಸರ್.
ಅಕ್ಕಿ ಹಾಕ್ಸ್ಬಿಡುವ ತಲೆ ಮೇಲೆ.
Thank you sir. ಕಣ್ಣು ಮುಚ್ಚಿದ್ದೀರಾ ಮೇಡಮ್, ಚೆನ್ನಾಗಿ ಬಂದಿದೆ
ಅಕ್ಕಿ ಹಾಕ್ಬಿಡಿ ಸುನಿಲ್, ಅಕ್ಕಿ ಹಾಕ್
ಒಂದೆರಡು ಅಕ್ಕಿ ಹಾಕ್ಬಿಡಿ ಸಾಕು, ಹಿಂಗೆ ಕೈಲಿ, ಒಂದೇ ಕೈಲಿ. ಹಾಂ,
ತಲೆಗೆ.
ತಲೆ ಮೇಲೆ ಹಾಕ್ಬಿಡಿ ಸಾಕು. ಹ್ಞೂ ಹ್ಞೂ
ತಗೋ ಇಲ್ಲಿ ಇಟ್ಕೋ ಪಾಪದು.
ಓಕೆ.
ಹ್ಮ್ ನಾನು ಹಾಕ್ಬಿಡ್ತೀನಿ, ಇಟ್ಕೋ.
ಹ್ಞೂ, ಈ ಕಡೆ ಬಾವಾ, ಈ ಸೈಡಿಂದ ಬಾ.
ಮೇಡಮ್. ಕಣ್ಣು ತುಂಬಾ ಆ ಕಡೆ ಹೋಗ್ತಾ ಇದೆ, ಈ ಕಡೆ ನೋಡಿ ಇಲ್ಲಿ. ಇಲ್ಲ, ಈ ಕಡೆ ಬರ್ಬೇಕು ಮೇಡಮ್. ಇನ್ನ ಕಣ್ಣು ಇದಾಗ್ತಾ ಇದೆ, ಆ ಕಡೆ ಹೋಗ್ತಾ ಇದೆ.
ಅವ್ರನ್ನೇ ನೋಡ್ರೆ
ಅವ್ರನ್ನೇ ನೋಡಿ ಮೇಡಮ್, ತೊಂದರೆ ಇಲ್ಲ. ಓಕೆ ಮೇಡಮ್, thank you.
ಅಷ್ಟೇ.
ಹಂಗೆ ರೀ.
ಫೋಟೋನೇ ನೋಡ್ಬಾರ್ದು ಯಾವಾಗ್ಲೂ, ಅದು ಚೆನ್ನಾಗಿ ಬರಲ್ಲ.
ಒಂದ್ ಸ್ವಲ್ಪ ಕೂದಲು ಇದು ಮಾಡ್ತೀರಾ ಅಕ್ಕ? ಒಂದ್ ಸ್ವಲ್ಪ ಕೂದಲು ಹಿಂದಕ್ಕೆ. Thank you madam.
ಅಕ್ಕಸ್ದೆ ಹಾಕ್ಬಿಡು.
ನಿಧಾನವಾಗಿ ಹಾಕಿ ಮೇಡಮ್, ನಿಧಾನವಾಗಿ ಹಾಕಿ.
ತಗೋ.
ಹಾಕ್ಬೇಕಾ?
ಹಾ, ನಿಧಾನವಾಗಿ ಹಾಕಿ. ಹಾಯ್.
ಕೆನೆ ಮೇಲೆ ಕೈ ಕೊಡ್ಸು, ಚೆನ್ನಾಗಿ ಕಾಣಿಸುತ್ತೆ.
ಓಕೆ ಮೇಡಮ್, ಈಗ ನೀವು ಇಟ್ಕೊಳ್ಳಿ ಮೇಡಮ್, ನೀವು ಸಿಂಗಲ್. ಪಾಪ ನಿಂದಕ್ಕೆ ಅಜ್ಜಿ ಹತ್ರ ಯಾರ ಹತ್ರ ಬಿಟ್ಬಿಡಿ.
ಪರವಾಗಿಲ್ಲ ತೆಗೀರಿ, ಅವ್ನು ಇರಲ್ಲ ಕಣ.
ಇಲ್ಲ ಮೇಡಮ್, ಫ್ರೀ ಆಗಿದ್ದಾರೆ ಅವರು.
ಆಮೇಲೆ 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 ಬಿಚ್ಚು.
ಅಲ್ಲ, ಬಿಚ್ಚಿನ ಬಾ ಬಿಚ್ಚಿನ.
ಯಾಕೆ ಮೂರು ಸುತ್ತು ಹದಿನಾರು ಸುತ್ತು ಹಾಕಿ ಅಲ್ಲೇ ಶಾಸ್ತ್ರ ಮಾಡಿದಲ್ಲ.
ಹಾ, ಆಯ್ತಾ?
ಹ್ಞೂ.
ತಗೋ ಬರ.
ಎಲ್ಲಾರನ್ನೂ
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್, ದಯವಿಟ್ಟು. ಒಂದ್ ಸ್ವಲ್ಪ ತಕ, ಸ್ವಲ್ಪ ಈ ಕಡೆ ಬಿಟ್ಬಿಡಿ ನನಗೆ, ಆ ಕಡೆ ಈ ಕಡೆ ಓಡಾಡ್ತಾರೆ.
ಲಕ್ಷ್ಮಿ, ಏನು ಅಲಂಕಾರನೇ ಮಾಡಿಲ್ವಲ್ಲೇ?
ಅಲ್ಲೇ ಹೊಂಟೋಗ್ಬಿಡು.
ನೀನು ಹೋಗಿ ಹಿಂದಕ್ಕೆ ನಿಂತ್ಕೋತೆ ತಾಯಿ, ಹಿಂದಕ್ಕೆ ಹೋಗಿ ನಿಂತ್ಕೊ ನೀನು ಆಚರ್ಕ.
ಮೇಡಮ್, ಒಂದ್ ಸ್ವಲ್ಪ ನೀವು ಹಿಂದೆ ಬರ್ಬೇಕು ಮೇಡಮ್, ನೀವೇ.
ಪ್ರೇಮ್ ನಿಂತಾಳಲ್ಲ, ಆ ಸೈಡ್ ನಿಂತ್ಕೊ.
ಬಾಕ್ಲಿ ಒಂದ್ ಸ್ವಲ್ಪ ಆ ಕಡೆ ಬರ್ತೀರಾ?
ಕಾಲ ಅಲ್ಗಾಡ್ಕೊಂಡು ನಿಂತ್ಕೊಬಿಡಿ.
ಹಾಂ, ಅಲ್ಲಿ ನಿಂತ್ಕೊ. ಹ್ಞೂ, ಹಿಂಗೆ ಹೋಗಿ.
ದಯವಿಟ್ಟು ಒಂದ್ ಸ್ವಲ್ಪ ನಿಧಾನವಾಗಿ ಮಾಡಿ, ಫೋಟೋಸ್ ಬರಲ್ಲ.
ಈ ಫೋಟೋ ಸ್ವಲ್ಪ ಕಡಿಮೆನೆ ಬರ್ಲಿ, ಏನ್ ಪರವಾಗಿಲ್ಲ. ಅಂದ್ರೆ ಈಗ ಅಷ್ಟು ನೀರು ಹಾಕ್ತಿರೋದಲ್ವಾ, ಅದು ತಲೆ ಕೆಡ್ಸ್ಕೊಬೇಡಿ.
ನೋಡಿ, ಅವ್ರು ನಿಂತಿದ್ದಾರೆ ನೋಡಿ, ಆ ತರ ಮಾಡಿದ್ರೆ ಎಲ್ಲರೂ ಫೋಟೋಸ್ ತೆಗಿಬೋದು ನಾವು.
ಹ್ಞೂ, ಆಯ್ತು, ನಿಧಾನದಲ್ಲೇ ಮಾಡ್ರೆ ಆಯ್ತು.
ಮೇಡಮ್, ಹಂಗೆ ಒಂದ್ ಸ್ವಲ್ಪ ಈ ಕಡೆ ನೋಡಿ, ಕೈ ಇಟ್ಬಿಟ್ಟು ಹಂಗೇನೆ. ನಿಮ್ಗೆ ಖುಷಿ ಆಗ್ಬೇಕು ಮೇಡಮ್.
ಸರಿ.
ಕೈ ಮಡ್ಗಿ ಹಿಂಗೆ. ಹಾ, ಕೈ.
ಚಿನ್ನು, ನೀನ್ ಸೈಡ್ ಬರೋ, ಸೈಡ್ ಬಾ ಚಿನ್ನು. ಅಕ್ಕ ಅಕ್ಕ, ನಿನ್ನೂ ಆಮೇಲೆ ಸಪ್ರೇಟ್ ಆಗಿ ತಗೊಡ್ತೀನಿ ಅಕ್ಕ, ಬಕ್ಕ ನೀನು.
ಪುಟ್ಟ, ನೀನು ಒಂದ್ ಸ್ವಲ್ಪ ಹಿಂದೆ. ಹ್ಮ್.
ಹಾ,
ಹಾಗೆ ಇರಿ. ಓಕೆ, thank you. ಚೆನ್ನಾಗಿ ಬರ್ತಾ ಇದ್ದೀರಾ ಸರ್ ಫೋಟೋಗೆ ನೀವು.
ಹೌದಾ?
ಹ್ಮ್.
ಇಲ್ಲಿ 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 ವಾಶ್ ಮಾಡ್ತೀನಿ.
ಆಯ್ತಾ?
ಹಿಂಗೆ ಮಾಡ್ತೀನಿ ಮೇಡಮ್. ನಿಮ್ ಕೈ ತೆಗಿತೀರಾ ಮೇಡಮ್? ಕೈ ತೆಗ್ದುಡಿ, ಹಿಂದೆನೆ ಬಂದುಡಿ ಮೇಡಮ್. ಇರಿ ಮೇಡಮ್, ಒಂದ್ ನಿಮಿಷ. ನೀವು ಬಂದುಡಿ ಮೇಡಮ್ ಈ ಕಡೆಗೆ. ಮೇಡಮ್ ನೀವು ಬಂದುಡಿ ಸರ್, ಹಂಗೆ ಹಿಂದೆ ಇರೋರು ನೀವು ಬಂದುಡಿ.
ನೀವು ಮಕ್ಕೊಡಿ ತುಂಬ ಮಕ್ಕೊಡಿ. ಎಲ್ಲ ಬಂದ್ಬಿಡಿ ಸೈಡ್ ಹೊಂಟೋಗಿ.
ರಂಜು
ತುಂಬ ಮಕ್ಕೊಡಿ, ತುಂಬ ಮಕ್ಕೊಡಿ.
ಹಾ, ಹಂಗ್ ನಾವು ಒಂದೊಂದಾಗಿ ಹೇಳ್ಕೊಡ್ತೀವಿ ಈಗ ನಾವು.
ನಡ್ರಿ, ಹಿಂಗ್ ಬಂದ್ಬಿಡಿ ಎಲ್ಲ. ಹಾಂ, ಹಾಕ್ಲಾ?
ಹಾಗೆ ಮೇಡಮ್, ನಿಧಾನಕ್ಕೆ
ನಿಧಾನಕ್ಕೆ
ನೋಡಿ, ಚೆನ್ನಾಗಿ ಬರ್ತಾ ಇದೆಯಾ?
ಸ್ಮೈಲ್ ಮಾಡು, ಕ್ಲೋಸ್ ಮಾಡು ಐಸು.
ಸ್ವಲ್ಪ ಮೇಡಮ್, ಹಂಗೇನೆ
ಅಚ್ಚಾರ್ ಬನ್ನಿ ಮುಂದಕ್ಕೆಲ್ಲ ಐದು ಜನ.
ಛಾಯಕ ಹೋಗಿ.
ಇವಳ ಕೈಗೆ ಹಚ್ಬೇಕಾ ಸರ್?
ಹಚ್ಚಿ, ಓಕೆನಾ?
ಜಸ್ಮಿ ಮೇಲಂತೆ ಹಚ್ಬೇಕಂತೆ.
ನನ್ ಹಾ
ಎಲ್ಲ haldi
ಮೇಡಮ್, ನೀವು ಯಾರೋ ಬರಲ್ಲ, ಒಂದ್ ಸ್ವಲ್ಪ ಒಂದೊಂದು ಹೆಜ್ಜೆ ಹಿಂದೆ ಬಂದ್ರು ತೊಂದರೆ ಇಲ್ಲ, ಕವರ್ ಆಗ್ತಾರೆ ಯಾರು.
ಕೈ ಮಾತ್ರ ಬರೋದು.
ಅದ ಹಾ ಸರಿ, ಅದಕ್ಕೆ ಓಕೆ.
ಓನ್ಲಿ ಹ್ಯಾಂಡ್ಸ್ ಮಾತ್ರ ಅಲ್ವಾ?
ಅವಳು ಬೇಕಾದ್ರೆ ಕಾಣ್ಲಿ ಇಲ್ಲ ನೋಡಿ, ಕವರ್ ಮಾಡಕ್ಕಾರ ಮಾಡಿ.
ಹತ್ತು ನಿಮಿಷ ಮಾಡ್ತೀನಿ ಮೇಡಮ್.
ಬರ್ಲಿ ರೀ ಎಲ್ಲ. ಒಂದು ಎರಡು
ಬನ್ನಿ ಬನ್ನಿ, ಇನ್ನ ಟೈಮ್ ಇದೆ, ಬನ್ನಿ, ನಿಧಾನ ಕರ್ಕೊ ಬನ್ನಿ ಸರ್, ನಮಗೂ ಟೈಮ್ ಸಿಗುತ್ತೆ.
ಬಂದ್ರೆ ಎಲ್ಲ ಹಿಂಗೆ
ಮೇಡಮ್ ಸ್ವಲ್ಪ ಓಕೆನಾ?
ಕೈಯಲ್ಲಿ ಇಟ್ಕೊಳ್ಳೋದು.
ಇನ್ನೊಂದಿಬ್ರು ಬಂದುಡಿ ಇಲ್ಲಿಗೆ, ಇನ್ನೊಂದಿಬ್ರು ಕೈಗೆ ಹಾಕೊಂಡು ಸ್ವಲ್ಪ ಹೂವು ಹಚ್ಬಿಡ್ತೀವಿ.
ಆ ಬಂದೇ ಬಿಟ್ಟ ಇಲ್ಲೇ. ಹಾ ಬನ್ನಿ, ಹಚ್ಕೊಳ್ಳಿ ಹೆಂಗೆ
ಹಾ ಓಕೆನಾ ಮೇಡಮ್? ಹಿಂದೆ ಬನ್ನಿ ನೀವು, ಹಿಂದೆ ಬನ್ನಿ, ಇನ್ನ ತೊಂದರೆ ಇಲ್ಲ.
ಎಲ್ಲ ಮುಂದೆ ತಗೊಂಡ್ ಬನ್ನಿ ಕೈನ. ಹಿಂದೆ ಅಲ್ವಾ?
ಇಲ್ಲ ಮೇಡಮ್, ನಿಮ್ಮನ್ನು ಸೇರ್ಸಿ ತೆಗಿತಾ ಇದ್ದೀನಿ.
ಎಲ್ಲ ಕಾಣಿಸ್ತಾ ಇದಾರೆ.
ಎಲ್ಲರೂ ನನ್ನ ನೋಡಿ ಸ್ಮೈಲ್ ಮಾಡಿ, ಇಲ್ಲ ಅವ್ರು ನೋಡಿ ಸ್ಮೈಲ್ ಮಾಡಿ, ರೇಗ್ಸಿ ಅವ್ರಿಗೆ.
ಈಗ ಬಂದರೆ ಹೋಗು ನಮ್ಮ.
ಕೈ ಬೇರೆ ಪೋಸ್ ಕೊಡಿ
ನೋಡಿ ಸರ್,
ಬೀಳ್ತಾ?
ಈಗ ನೀವು ದಡ್ಡ
ಮೇಡಮ್. ನೀವು ಒಂದು ಸ್ವಲ್ಪ ನೀವು ಸೈಡ್, ಇಲ್ಲ ನಾನು ಆ ಕಡೆ ಬಂದ್ಬಿಡ್ತೇನೆ
ನೀವೇ ಬಂದ್ಬಿಡಿ.
ಸ್ವಲ್ಪ, ನಾನು ಆ ಮುಂದೆ ಬರ್ತೀನಿ.
ತುಂಬ ತುಂಬ ಕೈ ಅಡಿ
ಇಲ್ಲ ನೀವು ಈ ಕಡೆ ಬನ್ನಿ ಮೇಡಮ್, ತೊಂದರೆ ಇಲ್ಲ, ಈ ಕಡೆ ಜಾಗ ಇದೆ, ಬಂದ್ಬಿಡಿ.
ಜಾಸ್ತಿ
ಮೇಡಮ್ ಸ್ವಲ್ಪ
ಸಾಕಲ್ಲ, ಅಯ್ಯೋ ಆರೇನ್ ತಕೋ ಕೈ ಯಾಕೆ ಏನು ಮಾಡ್ಕೊ.
ಕೈ ಬೇರೆ ಪೋಸ್ ಕೊಡಿ
ನೋಡಿ ಸರ್.
ಬೀಳ್ತಾ?
ಓಕೆನಾ ಮೇಡಮ್? ಮೇಡಮ್ ನೀವು ಸ್ವಲ್ಪ ಕೈ ಎಡ ಬರ್ಬಾರ್ದು.
ಬಲಗಾಲ.
ಬಲಗಾಲ
ಹ್ಮ್ ಬಾ.
ಬಾ ಈಗ ಮುಂದಕ್ಕೆ ಬಾ.
ಎತ್ಕೊಳ್ಳೋದಾ?
ಪ್ರೇಮ ಹಾಕಿ ಇನ್ನೇನು ಮಾಡ್ತೀರಿ?
ಸೇಮ್ ಸೇಮ್ ಅದೇ ಥರ ಅಲ್ವಾ ಶಾಸ್ತ್ರ? ಈಗಲಾರು ಒಂದು ಸ್ವಲ್ಪ ಇದು ಮಾಡಿ ಮೇಡಮ್.
ಏನಾರು ಇದ್ರೆ ಹೇಳಿ ಅಷ್ಟೇ.
ಮೇಡಮ್ ಕೈ ಹಂಗೇನೆ ಮೇಲ್ಗಡೆಯಿಂದ ಸ್ವಲ್ಪ ಅಕ್ಕಿ ಮಾಡಿ ನಿಧಾನಕ್ಕೆ.
ಎಷ್ಟ ಎಷ್ಟತೆ
ತ್ರೀ ಟೂ ನಿಧಾನಕ್ಕೆ.
ಹ್ಮ್
ಹೇಮ
ಲೆಕ್ಕ ಮೇಲೆ ಚಾಯ ತಡೆಯಕ್ಕದ ಹಚ್ಚಿದ್ರ.
ನಡಿ ಬಾ ಬಂಗಾರ. ಆ ಹೆಣ್ಣ ಒಳ್ಳೆ ಗಂಡಂಗೆ ಕಾಣ್ಬಿಡು ನಾನು ಹುಡುಗಿನ.
ಮೊಮ್ಮಗಳು ನಮ್ ಚಿಕ್ಕವನ್ ಮೊಮ್ಮಗಳು.
ಅಲ್ಲಿ ಫೋಟೋ ಒಂಚೂರು ಜೋರಾಗಿ.
ಮೇಡಮ್ ಹಂಗೆ ಮೇಡಮ್ ಎಲ್ಲ ಜೋಶಲ್ಲಿದ್ದೀರಾ, ಒಂದ್ ಸ್ವಲ್ಪ ನನ್ನ ಕಡೆನೂ ನೋಡಿ ಮೇಡಮ್. ಅಜ್ಜಿ, ಅಮ್ಮ, ತಾಯಿ, ಈ ಕಡೆ ನೋಡಿ.
ಕೈ ಕೈ ನೋಡಿ ಕುಂತಿಯಾವಲ್ಲ ಪಾಪ.
ಮಡಿಕತ್ತಿದ್ಲು. ಇಷ್ಟೆಲ್ಲ ಒಂಬತ್ತು ದಿನ ಇಡೀ ಊರವರೆಲ್ಲ ಸೇರ್ಕೊಂಡು ಈ ಕೆಲಸ ಮಾಡ್ತಿರುವಾಗ ಈಗ ನೋಡು ಅದೇ ಒಂದು ಶಾಸ್ತ್ರ.
ಬೇಗ ಒಂದ್ ಸ್ವಲ್ಪ ಚಾರ್ಜಿಂಗ್ ಹಾಕೋ, ಇನ್ನೊಂದು ಐದು ನಿಮಿಷ ಬಂದ್ರೆ ಹೆಚ್ಚು ಹಂಗಂದ್ರೆ ದಯವಿಟ್ಟು ಏಳು.
ಫುಲ್ ಚೇಂಜ್ ಆಗ್ಬಿಟ್ಟಿನಿ.
ಸಾಕು, ಸುಮಾರು ಸಾಕು.
ಕಪ್ಪಗಿರೋರ್ನೆಲ್ಲ ಬೆಳ್ಳಗ್ ಮಾಡ್ತಾ ಇದೀನಿ, ತಲೆನೇ ಕೆಡ್ಸ್ಕೋಬೇಡಿ.
ಗಾಡಿ ಕಾಣ್ಬೇಕು, ಬೆಳಕು ಕಾಣ್ಬಿಟ್ಟು ಮಾಡ್ಬಿಟ್ಟು ಕಪ್ ಮಾಡಿ ಅದನ್ನ. ನಿಮ್ದೇನಾದ್ರು ಫೋಟೋಸ್ ಕೇಳಿದ್ರೆ ಮೇಡಮ್ ಚಾರ್ಜ್ ಮಾಡ್ತೀವಿ ಸಪ್ರೇಟ್.